ಶ್ರೀ ಗುರು ಕೊಟ್ಟೂರೇಶ್ವರ ಜಾತ್ರಾ ಪ್ರಯುಕ್ತ ಪಟ್ಟಣದಲ್ಲಿ ತ್ಯಾಜ್ಯ ಹೆಚ್ಚಾಗಿ ಬಿದ್ದ ಕಾರಣ ವಿಆರ್ ತಂಡದವರು ಪಟ್ಟಣ ಪಂಚಾಯಿತಿ ಪೌರ ಕಾರ್ಮಿಕರ ಜೊತೆಗೂಡಿ ಕಸದ ವಿಲೇವಾರಿಯಲ್ಲಿ ತಮ್ಮ ಸಮಾಜಪರ ಕಾಯಕವನ್ನು ಅತ್ಯಂತ ಶ್ರದ್ಧೆಯಿಂದ ನಿರ್ವಹಿಸಿದರು. ಅವರಲ್ಲಿ ಒಬ್ಬ ಶಿಕ್ಷಕರು ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿ, ನಾವು ಸುಮಾರು 30 ಜನ ಶಿಕ್ಷಕರು ಸ್ವ ಇಚ್ಛೆಯಿಂದ ಶ್ರೀ ಗುರು ಕೊಟ್ಟೂರೇಶ್ವರರ ಜಾತ್ರೆ, ಕಾರ್ತಿಕ, ದಸರಾ ಹಬ್ಬಗಳಲ್ಲಿ ಸ್ವಯಂ ಪ್ರೇರಿತರಾಗಿ ಬಂದು ಈ ಸ್ವಚ್ಛತಾ ಕೆಲಸವನ್ನು ಮಾಡುತ್ತೇವೆ. ಯಾವುದೇ ರೀತಿಯ ತೋರ್ಪಡಿಕೆಗೆ ಆಗಲಿ, ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರವನ್ನು ಪಡೆಯುವುದಕ್ಕಾಗಲಿ ಈ ಕೆಲಸವನ್ನು ನಾವು ಮಾಡೋದಿಲ್ಲ. ಇದು ನಮ್ಮ ಅಳಿಲು ಸೇವೆ ಅಷ್ಟೇ ಎಂದು ಹೇಳಿದರು. ಕೊಟ್ಟೂರೇಶ್ವರ ಮಹಾರಾಜ್ ಕಿ ಜೈ ಎನ್ನುವ ಘೋಷಣೆಗಳನ್ನು ಕೂಗುತ್ತಾ ತುಂಬ ಉತ್ಸಾಹಭರಿತರಾಗಿ ಸ್ವಚ್ಛತಾ ಕಾರ್ಯದಲ್ಲಿ ಮಗ್ನರಾಗಿರುವುದು ಕಂಡುಬಂದಿತು. ಕೆಲವರಂತೂ ತಮ್ಮ ಹೆಸರನ್ನು ಹೇಳದೆ ಇದು ನಾವು ಸ್ವ ಇಚ್ಛೆಯಿಂದ ಮಾಡುತ್ತಿರುವ ಕಾರಣ ಯಾರಿಗೂ ಹೇಳಿಕೊಳ್ಳಬಾರದು ಎಂಬ ಮಾತುಗಳಲ್ಲೂ ಕೇಳಿಬಂದವು. ವರದಿ ಮಧುಬಾಬು ಎಚ್, BSP news, Vijayanagara.
Shri Guru Kottureshwara Maharaj Ki, Shri Guru Kottureshwara Maharaj Ki.
ಒಂದು VR1 ಅಂತೇಳಿ ಟೀಚರ್ಸ್ ಟೀಮು ಹವ್ಯಾಸಿ ತರಲೆ ಕ್ರಿಕೆಟರ್ಸ್ ಅಂತ ಹೇಳಿ ಅದಕ್ಕೊಂದು ಹೆಸರು ಮಾಡ್ಕೊಂಡಿದ್ದೀವಿ. ಪ್ರತಿ ಬಾರಿ ಈ ಕಾರ್ತಿಕೋತ್ಸವ ಮತ್ತು ಜಾತ್ರಾ ಮಹೋತ್ಸವದ ನಂತರ BDCC ಬ್ಯಾಂಕಿಂದ ಬುದ್ಧ ಸರ್ಕಲ್ವರೆಗೂ ದೇವಸ್ಥಾನದ ಮುಂದಿರ್ತಕ್ಕಂಥ ಎಲ್ಲ ಕಸ ಮತ್ತು ಇತರ ತ್ಯಾಜ್ಯವನ್ನ ಕ್ಲೀನ್ ಮಾಡ್ತಕ್ಕಂಥದ್ದು ಮತ್ತು ನಾವೆಲ್ಲ ಟೀಚರ್ಸ್ ಸೇರಿ ಈ ದೇವಸ್ಥಾನದ ಆವರಣವನ್ನ ಸ್ವಚ್ಛ ಮಾಡುವಂಥ ಒಂದು ಪ್ರಯತ್ನ, ಚಿಕ್ಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ವೃತ್ತಿಯಲ್ಲಿ ಶಿಕ್ಷಕರಾಗಿದ್ದು ಪ್ರಾಮಾಣಿಕವಾಗಿ ರಥೋತ್ಸವ ಮತ್ತು ಜಾತ್ರಾ ಸಮಯದ ನಂತರ ನಿಸ್ವಾರ್ಥವಾಗಿ ಸೇವೆಯನ್ನ ಮಾಡ್ತಾ ಬಂದಿದ್ದೀವಿ. ಇದೆಲ್ಲ ನಮ್ಮ ಈ ಶಿಕ್ಷಕರಿಗೆ ಈ ಒಂದು VR1 team ಅಂತ ಹೇಳಿ ನಾವು ಮಾಡ್ಕೊಂಡು ಈ ಸೇವೆ ಮಾಡ್ತಾ ಇದ್ದೀವಿ.
ಕೇವಲ ಜಾತ್ರಾ ಹಾಗೂ ಕಾರ್ತಿಕದಲ್ಲಿ ಮಾತ್ರ ಮಾಡ್ತೀರಾ?
ಇಲ್ಲ, ಯಾವಾಗಲೂ ಯಾವುದೇ ತರದ ಈ ಸಾಮಾಜಿಕ ಕಾರ್ಯಕ್ರಮಗಳಿದ್ದಲ್ಲಿ ಬಹಳಷ್ಟು ಜನ ಸೇರಿದಾಗ.
ಅಲ್ಲ, ಬ್ಲಡ್ ಡೊನೇಷನ್ ಕೊಟ್ವಿ, ಬ್ಲಡ್ ಇದು ಆಮೇಲೆ.
ಮತ್ತೆ ಏನೇನೆಲ್ಲ ಮಾಡ್ತಾ ಇದ್ದೀರಿ ಸಾಮಾಜಿಕ ಕಾರ್ಯಗಳನ್ನ?
ಗಿಡ ಹಾಕೋದಾಗಿರ್ಬೋದು, ಸರ್ಕಾರಿ ಶಾಲೆಗಳ ಸ್ವಚ್ಛತೆ ಇರ್ಬೋದು, ಆಮೇಲೆ ಯಾವ್ದಾದ್ರು ಈ ಮೈದಾನಗಳ ಸ್ವಚ್ಛತೆ ಮಾಡ್ಬೇಕಂದ್ರೆ ಅಂತ ಸಮಯದಲ್ಲಿ ಕೂಡ ಹೋಗ್ತೀವಿ.
ಇದ್ರ ಜೊತೆಯಲ್ಲಿ? ಟೋಟಲ್ ಎಷ್ಟು ಜನ ಇದ್ದಾರೆ ನಿಮ್ಮ ಟೀಮಲ್ಲಿ?
55 ಜನ ಇದ್ದೀವಿ.
55 ಜನ.
ಜನ ಮೇಲೆ ಇದೆ.
ಇವತ್ತು ಭಾಗವಹಿಸೋದು ಎಷ್ಟು ಜನ ನೀವು?
35ರ ಮೇಲೆ ಇದೀವಿ.
ಸ್ವಯಂ ಇಚ್ಛೆಯಿಂದ ನೀವೆಲ್ಲ ಮಾಡ್ತಾ ಇದ್ದೀರಾ ಸಾಮಾಜಿಕ ಕಾರ್ಯ.
ಸ್ವಯಂ ಸೇವಕ, ಯಾವುದೇ ತರದ ಕರೆ ಇಲ್ಲ ಸರ್.
ಎಲ್ಲ ಸರ್ಕಾರಿ ವಾಲಂಟ್ರಿ.
ಆಮೇಲೆ ಇನ್ನೊಂದು ವಿಶೇಷ ಅಂದ್ರೆ ನಾವು ಯಾವ್ದಾರಕ್ಕೂ ಅಡ್ವರ್ಟೈಸ್ಮೆಂಟ್ ಕೊಡೋದಿಲ್ಲ. ನಾವೇ ಸ್ವಚ್ಛತವಾಗಿ ನಮ್ಮ ಪಾಡಿ ನಾವು ಇರ್ತೀವಿ. ಯಾವ ಕಾರಣಕ್ಕೂ ಅಡ್ವರ್ಟೈಸ್ಮೆಂಟ್ ಎಲ್ಲಿ ಇಲ್ಲ.
ಅಡ್ವರ್ಟೈಸ್ಮೆಂಟ್ ಏನಿಲ್ಲ.
ನೀವು ಯಾರು ಬೇರೆ ರೀತಿಯಲ್ಲಿ ಯೂಟ್ಯೂಬ್ಗೆ ಹಾಕಿದೆ, ಅದಕ್ಕೆ ಹಾಕಿದೆ, ಇದಕ್ಕಾಗಿ ಮಾಡ್ತಾ ಇಲ್ಲ.
ಇಲ್ಲ ಇಲ್ಲ, ಇನ್ಫ್ಲೂಯೆನ್ಸ್ ಆಗಲಿ ಯಾವುದೇ ಇಲ್ಲ.
ಯಾರು ಹೇಳ್ತಿದ್ರು?
ಸ್ವಯಂ ಇಚ್ಛೆಯಿಂದ.
ಇಲ್ಲಿ ಯಾವುದೇ ರೀತಿಯ ಪತ್ರಿಕಾ ಸ್ವಚ್ಛತೆ ಇಲ್ಲ, ಮನಸ್ಸಿನ
ಹಾಂ, ಒಂಥರ ಪುನೀತ್ ಅಭಿಮಾನಿಗಳ ಅಂದ್ರೆ ತಪ್ಪಾಗಲ್ಲ, ತಪ್ಪಾಗಲ್ಲ.
ನಾವಷ್ಟೇ ಅಷ್ಟೇ ಅಷ್ಟೇ.
ಸ್ವಚ್ಛ
ಓಕೆ,
ಸ್ವಚ್ಛ ಮನಸ್ಸು.
ಮನಸ್ಸಿನಿಂದ ಸ್ವಚ್ಛ ಕೆಲಸ,
ಯಾವುದೇ ಪೇಪರಿಗೆ ಕೊಡೋದಿಲ್ಲ, ಯಾವುದಕ್ಕೂ ಕೊಡೋದಿಲ್ಲ ಸರ್.
ಪಬ್ಲಿಸಿಟಿ ಇಲ್ಲ.
ಸ್ವಂತವಾಗಿ ನಾವು ಮಾಡ್ತೀವಿ.
ನಮ್ಮಷ್ಟಕ್ಕೆ ನಾವೇ ಸರ್.
ಅದಕ್ಕೆ ನಾನು ನಿಮ್ಮನ್ನ ಅಲ್ಲಿ ಕೇಳಿಲ್ಲ, ಇಲ್ಲಿ ಕೇಳಿದೆ ನಾನು. ಇವ್ರು ನೋಡಿಲ್ಲಲ್ಲ ಇಷ್ಟು ದಿನ ಅಂತೇಳಿ, ಅದಕ್ಕೆ ನಿಮ್ಮ ಹತ್ರ ನಾನು ತಗೊಂತಾ ಇದ್ದೀನಿ.
ಧನ್ಯವಾದಗಳು.
Okay, thank you sir, thank you.
Thank you very much.